ಹೃದಯ ಸಮುದ್ರ ಕಲಕಿ ತೊಟ್ಟಿದ ದೇಶದ ಬೆಂಕಿ, ರೋಷಾದ್ರಿ ಜಾಲೆ ಉರಿದುರಿದು ಇಟ್ಟ ಸಂವಾರಕ್ಕೆ ತೊಟ್ಟ ಜೇಂಕಾರಕ್ಕೆ ಪ್ರಾಣ ಒತ್ತೆ ಇಟ್ಟು ಹೋರಾಡುವೆ. ಇಟ್ಟ ಹೆಜ್ಜೆ ಇಟ್ಟು ಯಜ್ಞ ದೀಕ್ಷೆ ಕೊಟ್ಟು ನಡೆಸುವೆ ಅಶ್ವಮೇಧ ಅಶ್ವಮೇಧ. ಸೂರ್ಯಚಂದ್ರರೇ ನಿನ್ನ ಕಂಗಳು, ದಿರಿಸಿಂಗವೇ ನಿನ್ನ ಹಂದವು, ದಿಕ್ಪಾಲಕರೇ ನಿನ್ನ ಕಾಲ್ಗಳು, ಮಿಂಚು ಸಿಡಲು ನಿನ್ನ ವೇದವು, ಜೀವ ಜೀವಗಳು ಬೆರೆತು ಹೋದ, ಭಾವ ಭಾವದಲ್ಲಿ ಕರಗಿ ಹೋದ, ಜೀವಾತ್ಮವೇ ದೂರಾದಯ, ಪ್ರಾಣಾತ್ಮವೇ ಮರೆಯಾದಯ. ಇಟ್ಟ ಹೆಜ್ಜೆ ಇಟ್ಟು ಯಜ್ಞ ದೀಕ್ಷೆ ಕೊಟ್ಟು ನಡೆಸುವೆ ಅಶ್ವಮೇಧ ಅಶ್ವಮೇಧ ಅಶ್ವಮೇಧ.